ಕಾರ್ಯಕ್ರಮದ ಪ್ರತಿ ನಾಡು ಹಬ್ಬಗಳಿಗೆ ಬರದೇ ಇದ್ರೆ ಕೂಡ ಇದು ನಾಡು ಹಬ್ಬ ಅಂತಾನೆ ನಾವು ಪರಿಣಾಮ ಇಟ್ಕೊಂಡು ನಾನು ಬಂದಾಗಿಂದನೂ ಪ್ರತಿ 3 ವರ್ಷಗಳಿಂದ ಈ ವರ್ಷ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಎಲ್ಲೋ ಒಂದ್ ಕಡೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯದಿಂದ, ನಮ್ಮ ಸುಬ್ರಹ್ಮಣ್ಯವರ ನಿರ್ಲಕ್ಷ್ಯದಿಂದ, ಹೌದು ಆತ್ಮ ನಿರ್ಲಕ್ಷ್ಯ, ನನ್ನ ಬೆಳಗ್ಗೆ ನಾನು ಫೋನ್ ಮಾಡಿ ಜ್ಞಾಪಕ ಮಾಡೋ ತನಕ ಇವತ್ತು ಮೀಟಿಂಗ್ ಆಗ್ತಾ ಇದ್ದಿಲ್ಲ. ನಾನು ಸಂಕ್ರಾಂತಿ ಮೀಟಿಂಗ್ ಯಾಕೆ ಇನ್ನೂ ಕರೆದಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಅದು ಮತ್ತೆ ರೆಡಿ ಮಾಡಿ ಕರೆದಿದ್ದಾಯ್ತು. ಇಲ್ಲಾಂದ್ರೆ ಪಿಕ್ಚರ್ ಬಹುತ್ ಬಾಕಿ ತುಂಬಾ ಚೆನ್ನಾಗಿತ್ತು. ಅರ್ಥ ಆಯ್ತು ನಿಮಗೆ. ನನಗೆ ಯಾವಾಗ ಗೊತ್ತಾಯ್ತು, ನಾನು ಬರ್ಬೇಕಾದ ಕಾರಣ ನಾನು ಫೇಸ್ಬುಕ್ ನೋಡಿದೆ, ಆ ಫೇಸ್ಬುಕ್ ಅಲ್ಲಿ ಗೊತ್ತಾಯ್ತು ನನಗೆ. ಸೊ ಅಲ್ಲಿ ತನಕ ನನಗೂ ಗೊತ್ತಿರ್ಲಿಲ್ಲ, ನಾನು ಮೈ ಬರ್ತಿದ್ದೆ. ಸೊ ದಯವಿಟ್ಟು ಯಥಾ ಪ್ರಕಾರವಾಗಿ ಇಲ್ಲೊಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಅಲ್ಲ, ನಮ್ಮ ಗುಡ್ ಲಕ್ ಅಂತ ಹೇಳ್ಬೋದು. ಒಂದು ದಿವಸ 2 ದಿವಸ ಮುಂಚೆ ಉರ್ಸ್ ಬರ್ತದೆ, ಉರ್ಸಾದ್ಮೇಲೆ ಸಂಕ್ರಾಂತಿ ಬರ್ತದೆ. ನಾವು ಎರಡೂ ಜಾತಿಗಳನ್ನ ನಾವು ನೆಗ್ಲೆಕ್ಟ್ ಮಾಡಂಗಿಲ್ಲ. ಪೊಲೀಸ್ ಇಲಾಖೆ ಉರ್ಸಿಗೆ ಎಷ್ಟಿಗೆ ಪ್ರಾಮುಖ್ಯತೆ ಕೊಡ್ತಿರೋ, ನಮ್ಮ ಹಿಂದೂಗಳ ಹಬ್ಬ ಸಂಕ್ರಮಣ ಹಬ್ಬ ಫಸ್ಟ್ ಹಬ್ಬ, ವರ್ಷದ ಫಸ್ಟ್ ಹಬ್ಬ ಸ್ಟಾರ್ಟ್ ಆಗ್ತದೆ, ಅದಕ್ಕೂ ನಾವು ಅಷ್ಟು ಪ್ರಾಮುಖ್ಯತೆ ಕೊಡ್ಬೇಕು. ಸೊ ಅದರಿಂದ ಪೊಲೀಸ್ ಇಲಾಖೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದೆ ಅನ್ನೋದು ನೇರವಾಗಿ ಆಪಾದನೆ ಮಾಡ್ತೀನಿ. ಅದೆಲ್ಲ ಬಿಟ್ಟು ತಾವೆಲ್ಲ ಸಹಭೂತಿಗಳಾಗಿ ಸಮಾಧಾನವಾಗಿ ಈ ಹಬ್ಬವನ್ನ ಒಂದು ದಿವಸ ಮುಂಚಿರೋದ್ರಿಂದ ದಯವಿಟ್ಟು ವಿಜೃಂಭಣೆಯಿಂದ ಮಾಡೋಣ, ನಮ್ಮ ಕೈಲಾಗುತ್ತೆ ಮಾಡೋಣ. ಸೊ ಅದರಿಂದ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಯಥಾ ಪ್ರಕಾರವಾಗಿ ತಾವೇನು ಸಹಕಾರವನ್ನ ಕೊಡ್ತಿದ್ರೆ, ನಾಳೆ ನಾಳಿದ್ದು ಅಂದ್ರೆ ನಾಳೆನೇ ಎಲ್ಲ ಬರ್ತಾರೆ. ಕೇಸರಿ ಮತ್ತು ನಮ್ಮ ಯಾರು ಸುರೇಶ್ ಅವ್ರು ಬರ್ತಾರೆ. ಯಾಕಂದ್ರೆ ಕೇಸರಿ ಬಿಟ್ಟು ಈ ಹಬ್ಬವನ್ನು ಮಾಡಂಗಿಲ್ಲ. ಯಾಕೆ ಹೇಳಿ, ನಾವು ಅವತ್ತು ಕಾಲದಿಂದನೂ ಕೇಸರಿ ಕೈಯಲ್ಲೇ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದರಿಂದ ಇವತ್ತು ಇವ್ರ ಜೊತೆಗೆ ನಮ್ಮ ಸುರೇಶ್ ಅವರು, ಯಂಗ್ಸ್ಟರ್ ಸುರೇಶ್ ಅವರು, ಅರ್ಥ ಆಯ್ತಲ್ಲ, ಅವರು ಕೂಡ ಸೇರ್ಕೊಂಡು ನಾಳಿದ್ದ ಈ ಕಾರ್ಯಕ್ರಮನ ಮುಗಿಸ್ಬೇಕಾಗುತ್ತೆ. ಸೊ ಅದರಿಂದ ಇದಕ್ಕೆ ನನ್ನ ಕಡೆಯಿಂದ ಏನು ಸಾಬೂತಿ ಬೇಕೋ ಸಮ್ಮತ ಬೇಕೋ ಖಂಡಿತವಾಗ್ಲೂ ನಾನು ಕೂಡ ಸಿದ್ಧವಾಗಿದ್ದೀನಿ. ಇಲ್ಲಿ ಒಂದು CMC ನಮ್ಮ ಆಯುಕ್ತರು ಕೂತವ್ರೆ, ತಹಸೀಲ್ದಾರ್ ಕೂತವ್ರೆ, CEO ಕೂತವ್ರೆ, ನಮ್ದು ಖಂಡಿತವಾಗ್ಲೂ ಇನ್ಕ್ಲೂಡಿಂಗ್ ನಾನು ಸೇರ್ಕೊಂಡು ಖಂಡಿತವಾಗ್ಲೂ ಇದಕ್ಕೆ ಅವಕಾಶವನ್ನು ಮಾಡ್ಕೊಡ್ತೇನೆ. ನಮ್ಮ ರಮೇಶ್ ಕೂತವ್ರು ಇಲ್ಲೇ, ಯಾರು KB ಅವರು ಇದಾರೆ, ರಮೇಶ್ ಕೇತು
ಎಲ್ಲ ಅಧಿಕಾರಿಗಳು ಇದ್ದಾರೆ ಸರ್, ಎಲ್ಲ ಅಧಿಕಾರಿಗಳು ಇದ್ದಾರೆ.
ಎಲ್ಲ ಅಧಿಕಾರಿಗಳು ಇದಾರೆ, ಇಬ್ಬರು ಮೂವರು ಇಲ್ಲ. ಈ BO ಲೇಟಾಗಿ ಬಂದ್ರು.
ಸರ್, ಅವ್ರು ಸ್ವಲ್ಪ ಹೇಳಿ ನೀವು ಅವ್ರಿಗೆ.
ಅಲ್ಲ, ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ನನಗಿದು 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 ಆಗಲ್ಲ. ಇದು ಒಂದ್ ನಿಮಿಷ 2 ಗಂಟೆ ಕೇಳಿ. ತಾಲೂಕು ಅಧಿಕಾರಿಗಳು ನಾನು MLA ಜೊತೆಗಿದ್ದಾಗ ಇದು 3ನೇ ಮೀಟಿಂಗ್ ಲೇಟಾಗಿ ಬರ್ತಾರೆ, ನನಗೆ ಇಷ್ಟ ಆಗಲ್ಲ, ನನಗೆ ಸೀರಿಯಸ್ ಇಷ್ಟ ಆಗಲ್ಲ. ಯಾಕಂದ್ರೆ ನಾನು ನೇರ ಆಪಾದನೆ ಮಾಡ್ತಾ ಇದ್ದೀನಿ. ನೀವು ಯಾವ DDP ಬಂದ್ರು DDPಗೆ ಅಂತ ಕಂಡಮ್ಮ ನಾವು ಹಂಗಾರೆ ನಮ್ಗೆ ಅದು ಇಷ್ಟ ಆಗಲ್ಲ. ಅಧಿಕಾರಿಗಳು ಇಷ್ಟ ಆದ್ರೆ ಮೀಟಿಂಗ್ ಬರ್ಲಿ, ಬರಬೇಡಿ, ನನಗೆ ಗೊತ್ತೇನ್ ಮಾಡ್ಬೇಕಂತ.
ಸರ್, ನಾವು ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ನನ್ಗೊಂದು ಪಾಯಿಂಟ್ ಇದೆ ಸರ್ ಇಲ್ಲಿ.
ಸರ್, ಈಗ ನಾನು ನೇರವಾಗಿ ಬಿ ಅವ್ರ ಮೇಲೆ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇತ್ತೀಚೆಗೆ ಒಂದು ಘಟನೆ ನಡೆಯುತ್ತೆ mulbagal ತಾಲೂಕಲ್ಲಿ. ಅಲ್ಲಿ ಯಾವ್ದೋ ಒಂದು ಗುಂಡುಕಲ್ಲಲ್ಲಿ ಒಂದು ಅನಧಿಕೃತ ಕಟ್ಟಡ ಕಟ್ಟುವಾಗ ಬಿ ಆದವರು ಶಾಲವನ್ನ ಕಾಪಾಡಬೇಕು. ಅವ್ರ ನಿರ್ಲಕ್ಷ್ಯಕ್ಕೆ ಇವತ್ತು ಕಾನೂನು ಭಂಗ ಆಗ್ತಾ ಇದೆ ಸರ್. ಅದು ಮೊನ್ನೆ ಅದೇ ಮತ್ತೆ ರಾಮಚಂದ್ರ ಅವರು ಫೋನ್ಗಳು ತೆಗಿಯಲ್ಲ. ನಾನು ಸುಮಾರು ಸಲ ಮಾಡಿದ್ದೇನೆ, ಅದೇನೋ ಇದೆ ಗುಟ್ಟಾಗಿ ಮಾಡ್ರಿ, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ ಅಂತ 4 ಸಲ ಫೋನ್ ಮಾಡಿದ್ದೀನಿ ಇಲಾಖೆ ನಂಬರ್ಗೆ. ಅವ್ರಿಗೇನ್ ಸರ್ ಅಷ್ಟಾಸ್ತಾರ ಏನ್ ನಮ್ ತಾಲೂಕು ಅದು ಇದು ಅನ್ಕೊಂಡು ಅವ್ರು ಅನ್ಕೊಂಡಿದ್ದಾರೆ
ಅಲ್ಲ, ಇವ್ರು ಸರ್ಕಾರಕ್ಕೆ ಒಂದು ತೆಗಿಯಕ್ಕಾಗಿ ಹೋದ್ರೆ ಹ್ಯಾಂಡ್ ಓವರ್ ಮಾಡ್ಬಿಡ್ರಿ.
ಸರ್ಕಾರಿ ಫೋನ್ಗಳು ಇರೋದೇನಕ್ಕೆ?
ಹಿಂದೂಗಳು ಬಿದ್ದಾಗ ಖಂಡಿತ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಎಚ್ಚರಿಕೆ ಕೊಡ್ತೀನಿ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಬೈ ಚಾನ್ಸ್ ಅಧಿಕಾರದ ಒತ್ತಡ ನಿಮ್ಗೆ ಜಾಸ್ತಿ ಇದ್ದಾಗ, ಕೆಲಸ ಒತ್ತಡ ಜಾಸ್ತಿ ಇದ್ದಾಗ ನಿಮಗೆ ಆಗಿರ್ತಕ್ಕಂಥ ಒಂದು ಸಬಾರ್ಡಿನೇಟ್ ಇರ್ತಾರೆ, ನಿಮ್ ಕೆಳಗಡೆ ಆಫೀಸಲ್ಲಿ ಸಬಾರ್ಡಿನೇಟ್ ಇರ್ತಾರೆ. ನಮ್ಮ ಫೋನ್ ಮೂಲಕ ನನಗೋ ಇಲ್ದೋದ್ರೆ ತಹಸೀಲ್ದಾರ್ಗೋ ಫೋನ್ ಮೂಲಕ ಹೇಳಿ ನಮಗೆ DDPಯಲ್ಲಿ ಇಲ್ಲ ಹೈಯರ್ ಅಥಾರಿಟಿಯಲ್ಲಿ ಕೆಲಸ ಜಾಸ್ತಿ, ನಮ್ಮ ಪರವಾಗಿ ಇಲಾಖೆ ಕಳಿಸ್ಕೊಡ್ತೀನಿ ಅಂದಾಗ ವೆಲ್ ಅಂಡ್ ಗುಡ್ ಅಂತ ಹೇಳ್ಬೋದು. ನೀವು ಏನು ಇಲ್ದಾಗ ಬೆಳಗ್ಗೆ 9 ಗಂಟೆಯಿಂದ ಬಂದು ಮಧ್ಯಾಹ್ನ ಊಟ ಇಲ್ಲದೆ, ನಮ್ಮಿಬ್ರು ಊಟ ಇಲ್ಲದೆ ಕೆಲಸ ಮಾಡ್ತೇವೆ. ಈ ಸಮಯದಲ್ಲಿ ಸಂಕ್ರಾಂತಿ ಹಬ್ಬ ಇಲ್ಲಿ ನಾವು ಕೂತಿದೀವಿ, ನೀವು ಅಲ್ಲಾಡ್ಸ್ಕೊಂಡು ನೀವು ಇಷ್ಟೊತ್ತಿಗೆ ಬಂದ್ರೆ ನಾವು ನಿಮ್ ಬಗ್ಗೆ ಏನ್ ಹೇಳ್ಬೇಕು? ಒಂದು ಕರೆ ಇಲ್ಲ, ಒಂದು ಫೋನ್ ಇಲ್ಲ, ಒಂದು ಇಂಟಿಮೇಟ್ ಇಲ್ಲ. ನಾವು ಪ್ರತಿ ಸಾರಿ ಕೂಡ ಅಧಿಕಾರಿಗಳ, ನನ್ನ ಅಧಿಕಾರಿಗಳು, ನನ್ನ ಅಧಿಕಾರಿಗಳು ಅಂತ ಎಲ್ಲರ ಮುಂದೆ ಕೊಚ್ಕೊಳ್ಳೋದು, ಇವ್ರು ನೋಡ್ರೆ ಈ ಆಟ ಆಡೋದು. ನಾನೊಂದೇ ನಿಮ್ಗೆ ನೇರವಾಗಿ ಹೇಳ್ತೀನಿ, ಎಲ್ರಿಗೂ ಇನ್ಕ್ಲೂಡಿಂಗ್ ಮೀ ಸೇರ್ಕೊಂಡು ಇಷ್ಟ ಇದ್ರೆ ಕೆಲಸ ಮಾಡೋಣ, ಕಷ್ಟ ಆದ್ರೆ ಬಿಟ್ಟು ಹೋಗ್ತಾರೆ. ನಮ್ಗೆ ಎರಡೇ ಪಾಯಿಂಟ್ ಇರೋದು ಅದಲ್ವಾ? ಇದು ಸೆನ್ಸಿಟಿವ್ ವಿಚಾರಕ್ಕೆ ಬಂದಾಗ ನಾವ್ ಹಂಗೆಲ್ಲ ಮಾಡಬಾರ್ದು. ನಾವು this is wrong. ನಾವು ಪ್ರತಿಯೊಬ್ಬರ ಕೈಯಲ್ಲಿ ನಾವು ಬೈಸ್ಕೊಳಕ್ಕಾಗಲ್ಲ. ನೀವು 5:30 ಆದ್ಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡು ನಾನು ಡ್ಯೂಟಿ ಇಲ್ಲ ಅಂತ ಹೇಳಿದ್ರೆ 24 ಗಂಟೆ ಫೋನ್ ಬರುತ್ತೆ ನನಗೆ, 24 ಅವರ್ಸ್ ಫೋನ್ ಬರುತ್ತೆ ನನಗೆ. ನಾನು ಯಾರಿಗೆ ಹೇಳ್ಬೇಕಾಗ? ಡ್ಯೂಟಿ ಖಾದರ್ಗೆ ಹೇಳ್ಬೇಕಾ? ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ಬೇಕಾ ನನಗೆ? ಆಗಿದ್ದು ಆಗೋಗಿದೆ, ದಯವಿಟ್ಟು ಅದನ್ನ ತುಂಬಾ ಬೆಳೆಸ್ಕೊಂಡು ಹೋಗೋದು ಬೇಡ, ತುಂಬಾ ಬೆಳೆಸ್ಕೊಂಡು ಹೋಗೋದು ಬೇಡ. ಹಬ್ಬವನ್ನ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. ಸೊ ಬೆಳಗ್ಗೆಯಿಂದನೇ ಈಗ್ಲಿಂದನೇ ನೀವು ಚುರುಕುಗೊಳಿಸ್ಕೊಳ್ಳಿ. ಅದಕ್ಕೆ ಖಂಡಿತವಾಗ್ಲೂ ಇಡೀ ನಮ್ಮ ತಾಲೂಕು ಆಡಳಿತ ನಿಮ್ ಹಿಂದೆ ಇರ್ತೀವಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇನ್ನು ಮುಂದೆ ಆಗ್ದಂಗೆ ಎಚ್ಚರಿಕೆಯನ್ನ ತಹಸೀಲ್ದಾರರು ಹಾಗೂ ನಾನು ಖಂಡಿತವಾಗ್ಲೂ ಇದನ್ನ ವಹಿಸಿ 10 ದಿವಸಗಳ ಮುಂಚೆನೆ ಮೀಟಿಂಗ್ ಮಾಡಿ ಇದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ಒಂದು ಸಾರಿ ದಯವಿಟ್ಟು ತಮ್ಮ ಹತ್ರ ಮನವಿ ಮಾಡ್ತೀನಿ, ಯಥಾ ಪ್ರಕಾರವಾಗಿ ಹಬ್ಬವನ್ನು ಮುಂದುವರಿಸಿ ಅದಕ್ಕೆ ಏನ್ ಬೇಕೋ ಖಂಡಿತವಾಗ್ಲೂ ನಾವು ಎಷ್ಟೊತ್ತಿಗೆ ಟೈಮಿಂಗ್ ಹೇಳಿ ಆ ಟೈಮಿಂಗ್ ಬಂದು ಉದ್ಘಾಟನೆ ಮಾಡಿಕೊಟ್ಟು ಸಂತೋಷವಾಗಿ ಅದನ್ನ ನಾವು ಬೀಳ್ಕೊಡುಗೆ ಮಾಡ್ಕೊಡ್ತೀವಿ. ಆಗ್ಬೋದಾ?
ನಾನೊಂದು 10 ನಿಮಿಷದಲ್ಲಿ ನಿಮ್ಗೆ ಟೈಮ್ ಕೊಡ್ತೀನಿ ಸರ್. ಅರ್ಚಕನ್ ಕೇಳ್ತೀವಿ, ಶಿವಗಳಿಗೆ ನೋಡ್ಬಿಟ್ಟು ಹೇಳ್ತೀವಿ.
ಅಥವಾ ಪೊಲೀಸ್ ಮೀಟಿಂಗ್ ಮಾಡ್ತಾ ಇದ್ರು ಅಂತ ನಂಗೆ ಸ್ವಲ್ಪ ಕ್ಲಾರಿಟಿ ಬೇಕು.
ಪೊಲೀಸ್ ಫಸ್ಟ್ ತಾಲೂಕು ಆಡಳಿತ ಮಾಡಿ ಆಮೇಲೆ ಪೊಲೀಸ್.
ಅದ ಹೇಳ್ತೀನಿ
ಇದು ಸರ್, ಈಗ ಕೇಳಿ ನಾವು ಉತ್ತರ
ನಾನು ನಿಮಿಷ ನಾನು ಮಾತಾಡ್ತೀನಿ. ದೊಡ್ಡ ಸಮಸ್ಯೆ ಆಗಿದೆ. ಒಂದು ಏನಂತಂದ್ರೆ, ಈಗ ಬಂದಿರತಕ್ಕಂಥ DYSP ಅವರು ಈ ಹಬ್ಬದ ಬಗ್ಗೆ ಗೊತ್ತಿಲ್ಲ. ಇರ್ತಕ್ಕಂಥ ಪೊಲೀಸ್ ಇಲಾಖೆ ಅವರಿಗೆ ತಿಳಿಪಡಿಸ್ಬೇಕಾಗಿತ್ತು ಒಂದು. ಎರಡನೇದು, ಟೌನ್ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಂಗನಾಥ್ ಅವರು ಟ್ರಾನ್ಸ್ಫರ್ ಆದ್ರು. ಆ ಪ್ಲೇಸ್ಗೆ ನಿನ್ನೆ ತಾನೇ ಅಣ್ಣಯ್ಯರು ಬಂದ್ರು. ನಿನ್ನೆ ಮೊನ್ನೆ ಅಣ್ಣಯ್ಯರು ಬಂದ್ರು, ರಿಪೋರ್ಟ್ ಮಾಡ್ಕೊಂಡ್ರು. ಒಂದು 4 ಡೇಸ್ ಬ್ಯಾಕ್ ಬಂದು ರಿಪೋರ್ಟ್ ಮಾಡ್ಕೊಂಡ್ರು. ನಾನು ನಿನ್ನೆ ತಹಸೀಲ್ದಾರ್ ಅವರ ಗಮನಕ್ಕೆ ತಂದು ಯಾಕೆ ಇನ್ನೂ ಮೀಟಿಂಗ್ ಮಾಡಿಲ್ಲ ಅಂತಂದಾಗ ಅವರೊಂದು ಆನ್ಸರ್ ಕೊಟ್ರು, ಇದು ನಮ್ಮ ಇದಕ್ಕೆ ಬರಲ್ಲ ಅಂತ. ನನಗೊಂದು ಸುಬ್ರಹ್ಮಣ್ಯ ಅವರು ನಂಗೆ ಕ್ಲಾರಿಟಿ ಕೊಡಬೇಕು, ಇದು ನಿಮ್ಮ ಕೆಳಗಡೆ ಬರುತ್ತೋ ಇಲ್ವೋ. ಯಾಕೆಂತಂದ್ರೆ ಒಂದ್ ನಿಮಿಷ ನೀವು ಕೇಳ್ಬೋದು, ನೀವು ಬೆಳಗ್ಗೆ 9 ಗಂಟೆ ಸಾಯಂಕಾಲ 5 ಗಂಟೆವರೆಗೂ ಡ್ಯೂಟಿ ಮುಗಿತು ಮನೆಗೆ ಹೋಗ್ಬೋದು. ಬಟ್ 24 ಗಂಟೆ ನಂಗೆ ಟೈಮ್ ಇಲ್ಲ. ಯಾಕೆ ಹೇಳಿ? ನಿಮಗೆ ಟೈಮ್ ಇದೆ, ಅಧಿಕಾರಿಗೆ ಅಧಿಕಾರಕ್ಕೆ ಟೈಮ್ ಇಲ್ಲ. ನೀವು ಅಧಿಕಾರಿನ ಅಧಿಕಾರ 24 ಗಂಟೆ ಕೆಲಸ ಮಾಡ್ಬೇಕು. ಅವ್ನು ಯಾವನ ಫೇಸ್ಬುಕ್ ಅಲ್ಲಿ ಬೈದ ಅಂತ ತೆಗೆದು ನೋಡ್ರಿ, ಗೊತ್ತಾಗುತ್ತೆ. ನಾವು ಹಿಂದೂ ಮುಸ್ಲಿಂ ಒಂದೇ ಅಂತ ನೋಡ್ತೀವಿ. ನೀವು ಮಾಡೋ ನೆಗ್ಲಿಜೆನ್ಸಿಗೆ ನಮ್ಮ ತಂದಿಕ್ತೀವಿ ನೀವು. ಅದಕ್ಕೆ ಕೇಳಿ ಕ್ಷಮೆ ಕೇಳಿ ಅಂತ ಹೇಳಿದ್ದೆ ಅವಾಗಲೇ. ಯಾಕೆಂತಂದ್ರೆ ನಾನು ನಿನ್ನೆ ಫೋನ್ ಮಾಡಿ ಜ್ಞಾಪಿಸ್ಬೇಕು ನಿಮ್ಗೆ, ಮೀಟಿಂಗ್ ಯಾಕೆ ಮಾಡಿಲ್ಲ ಅಂತ. ಇಲ್ಲ ಒಂದು ಪೊಲೀಸ್ ಕಡೆ ಮಿಸ್ಟೇಕ್ ಆಗಿದೆ, ನಿಮ್ ಕಡೆ ಮಿಸ್ಟೇಕ್ ಆಗಿದೆ, ಇಲ್ಲ ಒಂದ್ ಕಡೆ ಕಂಡಾಕಶವಾಗಿ ಹೇಳ್ಬಿಡಿ, ನಮ್ಮ ಇದಕ್ಕೆ ಅಧೀನದಲ್ಲಿ ಬರುವುದಿಲ್ಲ ಅಂತ ಹೇಳಿ ಬಹಳ ಬದುಕಂತಾರೆ. ನಾನು ಕೆಲಸ ಮಾಡ್ಕೊಂತೀನಿ.
ಫಸ್ಟ್ ಪೊಲೀಸ್ ಅವ್ರು ಮಾಡ್ತಾರೆ, ಪೀಸ್ ಕಮಿಟಿ ಅವ್ರು ಮಾಡ್ಬಿಟ್ಟು ಆಮೇಲೆ
ಈಗ ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಆಯ್ತು. ಈಗ DYSP ಹೊಸ ಬಂದವರಲ್ಲ, ಅವ್ರು ತಿಳಿಪಡಿಸ್ಬೇಕಾದ ಜವಾಬ್ದಾರಿ ಯಾರ್ದು?
ಪೊಲೀಸ್ ಅವ್ರು ಅವ್ರ ಇಲಾಖೆ
ಅದಲ್ವಾ? ಅದು ಮಿಸ್ಟೇಕ್ ಆಗಿದೆ, ಆ ಮಿಸ್ಟೇಕ್ ನ ಒಪ್ಕೋಬೇಕು.
ನಮ್ದೇ ಅದು.
ಅವರು ಒಂದು ವಾರ ಮುಂಚೆ ತೀರ್ಮಾನ
ಈಗ ಒಂದು ಕಡೆ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ, ಒಂದು ಕಡೆ DYSP ಎಂಬ ಹೊಸಬ್ರು, ಅದನ್ನ ನಾವು ಅರ್ಥ ಪಡಿಸ್ಬೇಕು. ಆ ಒಂದು DYSP ಅದು ಹೆಂಗೆ, ಅದು ಏನಾದ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಈ ಹೆಂಗಸರು ಭಯಂಕರ ಸುಮ್ಮನೆ ನಮ್ಮ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ಇಲ್ಲ ಸಪೋಸ್ ಇಲ್ಲ ಅಂತಂದ್ರೆ ತಾಲೂಕ್ ಬಗ್ಗೆ ಅರ್ಥ ಮಾಡ್ಕೋಬೇಕು ನಾವು ಅಲ್ವಾ? ಯಾರು ಮಾಡ್ಬೇಕು?
ಎಲ್ರೂ ಸೇರ್ತಾರೆ.
ಲಾಸ್ಟ್ ಟೈಮಲ್ಲಿ ಬ್ಯಾನರ್ ಅರ್ಧೋಯ್ತು, ದೊಡ್ಡ ಗಲಾಟೆ ಆಯ್ತು, ಗಲಭೆ ಇತ್ತು. ವಿಚಾರಗಳನ್ನ ಇವಾಗ ಎತ್ತುಗಳೆಲ್ಲ ಹೋಗ್ಬೇಕು, ಯಾವ ಸರ್ಕಲ್ ಬರ್ಬೇಕು, ಏನ್ ಬರ್ಬೇಕು ಅಂತ ಸೆಕ್ಯೂರಿಟಿ ಯಾರು ಕೊಡ್ಬೇಕು?
ಇದೆಲ್ಲ ಅವ್ರದ್ದೇ, ಅವ್ರ ಪೀಸ್ ಕಮಿಟಿ ಮಾಡಿ ಇದೆಲ್ಲ ಅವ್ರ ಗೈಡ್ಲೈನ್ಸ್ ಎಲ್ಲ ಅವರೇ ಕೊಡೋದು.
ಹೌದ್ ತಾನೆ? ನಾನು ಇಲ್ಲ ಇವತ್ತು ಹೇಳ್ಬಿಡಿ, ಇಲ್ಲ ನಮ್ಮ ತಾಲೂಕು ಆಡಳಿತ ನಮ್ಮದು ಜಯಂತಿ ಒಳಗಡೆ ಬರುತ್ತೋ ಬರಲ್ಲ ಅಂತ ಹೇಳ್ಬಿಡಿ ಅವ್ರಿಗೆ.
ಆಚರಣೆ ಸ್ವಲ್ಪ ಇದರಲ್ಲಿ ಬರಲ್ಲ, ಇದು ಏನು ಸರ್ಕಾರ ಸುತ್ತಲೇ. ಆದ್ರೆ ನಮ್ಮ ತಾಲೂಕಲ್ಲಿ ನಾವು ಕರೆದು ಎಲ್ರು ಏನು ಅಲ್ಲ ಇರಿ ಪೀಸ್ ಕಮಿಟಿ ಅಲ್ಲ ಪೀಸ್ ಅಲ್ಲ ನಾನು ಹೇಳ್ತಿದ್ದೀನಿ ಅಲ್ಲ ಪೀಸ್ ನಾವು ಕರೆದು ತಾಲೂಕು ಆಫೀಸಲ್ಲಿ ಹಬ್ಬ ಮಾಡ್ಬೇಕು ಮಾತಾಡ್ತಾ ಇದ್ದೀವಿ ಇದೆ.
ಮಾತಾಡಿದ್ರೆ.
ಆದ್ರೆ ಸರ್ಕಾರದ ಒಂದು ಲಿಸ್ಟ್ ಅಲ್ಲಿ ಇಲ್ಲ, ಆದ್ರೆ ನಾವು ಮಾಡ್ತಿದ್ದೀವಿ. ಲಿಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಗೌರ್ಮೆಂಟ್ ಲಿಸ್ಟ್ ಅಲ್ಲಿ ಇಲ್ಲ. ಆದ್ರೆ ಈ ತಾಲೂಕಲ್ಲಿ ಎಲ್ಲ ಮುಂಚೆ ಮಾಡ್ಕೊಂಡು ಬಂದ.
ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳೇ, ನಗರಸಭೆಯ ಆಯುಕ್ತರೇ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಸವಿತಾ ಮಹರ್ಷಿಯ ಜನಾಂಗದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳೇ, ತಾವೆಲ್ಲರೂ ಕೂಡ ಈಗ ಸವಿತಾ ಮಹರ್ಷಿಯ ಜಯಂತಿಯನ್ನು ನಾವು ಜನವರಿ 25 ಸರ್ಕಾರದ ಸುತ್ತೋಲೆಯಂತೆ ನಾವು ಆಚರಣೆ ಮಾಡಬೇಕಾಗಿದೆ. ಸರ್ಕಾರದ ನಿರ್ದೇಶನ ಅನುಸಾರ ನಾವು ಅವತ್ತು ತಾಲೂಕು ಆಫೀಸಿನಲ್ಲಿ ಪೂಜೆಯನ್ನ ಮಾಡ್ತೀವಿ. ಸೊ ಅದಕ್ಕೆ ಪೂರ್ವಭಾವಿ ಸಭೆಯಾಗಿ ತಮ್ಮನ್ನೆಲ್ಲರೂ ಕೂಡ ಶಾಸಕರ ಅಧ್ಯಕ್ಷತೆಯಲ್ಲಿ ತಮ್ಮನ್ನ ಸಭೆಯನ್ನ ಕರೆದಿದ್ದೀವಿ. ತಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ತಿಳಿಸಿ, ಆದ್ರೂ ಕೂಡ ನಾವು ತಮ್ಮೆಲ್ಲರ ಒಂದು ಅಭಿಪ್ರಾಯಗಳನ್ನ ಮನ್ನಣೆ ಕೊಟ್ಟು ಸ್ವೀಕರಿಸಿ ತಮ್ಮ ಜಯಂತಿಯನ್ನ ನಾವು ಮಾಡ್ಕೊಡ್ತೀವಿ. ತಾಲೂಕು ಆಫೀಸಲ್ಲಿ 25ನೇ ತಾರೀಕು ಮಾಡ್ತೀವಿ.
ಅವರು ಏನಾದ್ರು ಮಾಡ್ತಾರೆ, ನೀವು ಯಾರು ತಿಳಿಸ್ತಾರ?
ಅದೇ
ಕ್ವಶನ್ ಇದ್ದಿದ್ದು ಕ್ವಶನ್ ಏನಂತ ವೇದಿಕೆ
ಅದು ನಾವು ಅಲ್ಲೇ ಜನ ಅಲ್ಲೇ ಹೋಗೋಣ, ಅಲ್ಲೇ ಮಾಡಲಿ, ಅಲ್ಲೇ
ಸರಿ ಸರ್, ಆಯ್ತು.
ಸಾಂಕೇತಿಕವಾಗಿ ನೀವು 25ನೇ ತಾರೀಕು
ಅಲ್ಲ, ನಾವು ಆಫೀಸಲ್ಲಿ ಪೂಜೆ ಮಾಡ್ತೀವಿ.
ನೀವು ನಿಮ್ ಡೇಟ್ ಯಾವುದು?
ಮುಂದಿನ ತಿಂಗಳು ಫೆಬ್ರವರಿ 24.
ಮುಂದಿನ ಆಯ್ತು, ನಾವು ಪೂಜೆ ಮಾಡ್ಕೊಡ್ತೀವಿ, ಆಮೇಲೆ ನಾವು ಬರ್ತೀವಿ. ಆಮೇಲೆ
ಆನಂತರ ತಮ್ಮದೇ ಆದಂತ ಸಮುದಾಯದ ಭವನದಲ್ಲಿ ಪೂಜೆ ಇಟ್ಕೊಂಡು ಕೂಡ ನಾವೆಲ್ಲರೂ ಕೂಡ ಅಧಿಕಾರಿ ವರ್ಗದವರು ತಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು.
ಬಂದೋಬಸ್ತು ಬಿಸಿ ಅದು ಇದು ಸೆಕ್ರೆಟರಿ ಇರೋದು ಆಯಿತು. ಮುಂದಕ್ಕೆ ಈ ಥರ ಹಾಕ್ಕೊಂಡು ಆಚರಣೆ ಮಾಡ್ಕೊಂಡು ಅದಾದಮೇಲೆ ಈಗ ಬಂದೋಬಸ್ತು ಇದು ಲಾಸ್ಟ್ ಇಯರ್ ನಾನು ಮಾಡಿದ್ದೀನಿ. ಲಾಸ್ಟ್ ಇಯರ್ ಏನು ಕೋಆಪ್ರೇಷನ್ ದಯವಿಟ್ಟು ಅದೇ ಥರ ಕೊಡಿ. ಈ ಸಲ ಕ್ಲೀನಾಗಿ ಮಾಡಿಸೋಣ. ಏನಾದರೂ ಸಜೆಷನ್ಸ್ ಇದ್ದರೆ ನನಗೆ ಫೋನಲ್ಲಿ ಮಾತಾಡ್ಬೋದು, ನಾನು ರಿಸೀವ್ ಮಾಡ್ಕೊತೀನಿ. ಕ್ಲೀನಾಗಿ ಮಾಡೋಣ ಈ ಸಲ. Okay, thank you.
ಭಾಷಣ ಮಾಡಲ್ಲ, ಒಂದೇ ಒಂದು ನಿಮಿಷ. ಈಗ ಇಷ್ಟೊತ್ತು ಚರ್ಚೆಗಳನ್ನು ಗಮನಿಸಿದೆ, ಯಾರು ಬೇಗ ಮಾಡಬೇಕಾಗಿತ್ತು ಇದು.
ಸಂಕ್ರಾಂತಿ ಹಬ್ಬ ಆಚರಣೆ ಸಂದರ್ಭದಲ್ಲಿ ನಾವು ನೂತನವಾಗಿ ಒಬ್ಬರನ್ನ ಅಧ್ಯಕ್ಷನ ಆಯ್ಕೆ ಮಾಡ್ತೀವಿ.
ಅವರ ಅಡಿಯಲ್ಲಿ ನಾವೆಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ನಂಗೆ ನಡ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಇದು ಒಂದು ಸ್ವಲ್ಪ ಸೆನ್ಸಿಟಿವ್ ಇದು. ಯಾಕಂದ್ರೆ ಬೆಳಗ್ಗೆ 11 ಗಂಟೆಯಿಂದ ಇದು ಅಲ್ಲ, ನಾನು ಕಷ್ಟಗಳು ಹೇಳ್ತಾ ಇಲ್ಲ, ಇನ್ನೊಬ್ರಿಗೆ ಭಯ ಹುಟ್ಟಿಸ್ತಾ ಇಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಬೆಳಗ್ಗೆ 11 ಗಂಟೆಗೆ ಕಾರ್ಯ.
ತಾಲೂಕು ಶಾಂತಿಯಿಂದ ಕರ್ಕೊಂಡು ಹೋಗ್ತೀವಿ. ಯಾಕಂದ್ರೆ ತುಂಬಾ ಸೆನ್ಸಿಟಿವ್ ಮತ್ತೆ ಕ್ರಿಟಿಕಲ್ ಇರುತ್ತೆ. ಕ್ರಿಟಿಕಲ್ ಇರುತ್ತೆ ಅಂದ್ರೆ ಕೆಲವು ಸಂದರ್ಭ ಸನ್ನಿವೇಶಗಳಲ್ಲಿ ನಾವು ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ದಯವಿಟ್ಟು ನನಗೆ ಈ ಬಾರಿ ಸ್ವಲ್ಪ ಅಡಚಣೆ ಆಗಿರೋದ್ರಿಂದ ದಯವಿಟ್ಟು ಯಾರಾದ್ರೂ ಈ ಜವಾಬ್ದಾರಿ ಇನ್ನೊಬ್ರು ಯಾರಾದ್ರೂ ತಗೊಂಡು ಈ ವರ್ಷ ನಿಭಾಯಿಸಿ ಅಂತ ಹೇಳಿ.
ಈ ದಿನಗಳು ಕಮ್ಮಿ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ನೀವೇ ಮಾಡ್ರಿ.
ರಾಜು ಸರಿಯಾಗಿ ಗೊತ್ತಿಲ್ಲ.
ಗೈಡೆನ್ಸ್ ಕೊಡ್ತಾರೆ.
ಇದು.
ಆಯ್ತು,
ನಿನ್ ಜೊತೆ ನಾವ್ ಯಾರು
ಯಾರು ಕೌನ್ಸಿಲರ್ ಆಗಿರ್ತಾರೋ ಅವ್ರಿಗೆ ನಾವು ಸಂಪನ್ಮೂಲ ಕೊಡ್ತೀವಿ, ಕಾರ್ಯಕ್ರಮ ಮಾಡಿ ಅಂತ. ಈಗ ಸಂದೀಪ್ ಹೆಸರು ಬಂತು, ಸಂದೀಪ್ ಇಂದ ಹೋಗ್ತೀವಿ, ನಾಗೇಶ್ ಇದಾರೆ ಇಲ್ಲೇ, ನಾಗೇಶಿಗೆ ಸಹಕಾರ ಕೊಡ್ತೀವಿ, ಅಲ್ಲಿಂದ ಹೋಗಿ ಮುನ್ರಾಜುಗ್ ಕೊಡ್ತೀವಿ, ಇವ್ರಿಗೆ ಕೊಡ್ತೀವಿ, ಮತ್ತೆ ನಮ್ ಗರಡಿ ಶಂಕರ್ ಅವ್ರಿಗೂ ಸಹಕಾರ ಕೊಡ್ತೀವಿ, ಅಲ್ಲಿಂದ ಬಂದಾಗ ಸುಬ್ರಿ ಅವ್ರಿಗೆ ಕೊಡ್ತೀವಿ, ಅಲ್ಲಿಂದ ಬಂದಾಗ ರಾಜಶೇಖರ್ ಸಪೋರ್ಟ್ ಮಾಡ್ತಾ ಇದ್ವಿ. ಇವೆಲ್ಲ ಕ್ರೋಢೀಕರಣ, ಸಂಪನ್ಮೂಲ ಕ್ರೋಢೀಕರಣಗಳು ಇಲ್ಲೇ ಸ್ವಲ್ಪ ವ್ಯತ್ಯಾಸ ಆದಾಗ ಎಲ್ಲರೂ ಕೈಯಿಂದ ಹಾಕಿ ಮಾಡ್ತಾ ಇದ್ವಿ. ಅದು ಸ್ವಲ್ಪ ಈ ಬಾರಿ ವ್ಯತ್ಯಾಸ ಆಗ್ತಾ ಇದೆ ಸರ್, ಯಾಕಂದ್ರೆ ಸಾಕಾಗ್ತಾ ಇಲ್ಲ, ಸಂಪನ್ಮೂಲಗಳು ಕೊಡೋದು ಸಾಧ್ಯವಾಗ್ತಾ ಇಲ್ಲ. ದಯವಿಟ್ಟು ನೀವು ಸಹಕಾರ ಕೊಡಿ. ನಮ್ಮ ಸುರೇಶ್ ನೇತೃತ್ವದಲ್ಲಿ ಈ ಸಲ ಹಬ್ಬಾಚರಣೆ ಮಾಡೋಣ. ನಾವು ಅದಕ್ಕೆ
ಸುರೇಶ್ ನೀವು ಅಂತ ಹೇಳು, ಊರ ಅಧ್ಯಕ್ಷ ನೇತೃತ್ವದಲ್ಲಿ.
ಇದು ಮಾಡಪ್ಪ.